ಕಲಬುರ್ಗಿ ಜಿಲ್ಲೆಯಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಹಾಗೂ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವರು ಕಳೆದ 4-5 ದಿನಗಳಿಂದ ವಿರೋಧ ಪಕ್ಷ ಬಿಜೆಪಿ ನಾಯಕರು ಮಾಡುತ್ತಿರುವ ಜಯದೇವ ಆಸ್ಪತ್ರೆಯ ನೀರಿನ ಸಮಸ್ಯೆದ ಬಗ್ಗೆ ಮಾಧ್ಯಮದ ಮುಖಾಂತರ ಮಾಹಿತಿಯನ್ನ ನೀಡಿದರು. NKSTV4 news bureau, Kalaburagi.
ವಿರೋಧ ಪಕ್ಷದ ನಾಯಕರು ಆಕ್ಟಿವ್ ಆಗಿದ್ದಾರೆ, ಒಳ್ಳೆಯದು ರಾಜ್ಯಕ್ಕೆ. ಯಾಕಂದ್ರೆ ಎಲ್ಲ ಮಲಗಿದ್ರು ಉಂಡು, ಯಾಕಂದ್ರೆ ಅವ್ರದೆಲ್ಲ ಕರ್ಮಕಾಂಡಗಳೆಲ್ಲ ಜನ ತಿರಸ್ಕಾರ ಮಾಡಿದಕ್ಕೆ ಅದೆಲ್ಲ ಆಗ್ಲಿ. ಈಗ ನೋಡಿ, ಈಗ ಅವ್ರು ಓಡಾಡ್ತಾ ಇದ್ದಾರೆ, ಒಳ್ಳೇದು, ಚುರುಕು ಮುಟ್ಟಿಸ್ಬೇಕು ಸರ್ಕಾರಕ್ಕೆ, ತಪ್ಪೇನಿಲ್ಲ. ಇಲ್ಲಿ ನೀರಿನ ಸಮಸ್ಯೆ ಆಗಿದ್ದು ಯಾವ ಕಾರಣಕ್ಕಂತ ನಿಮ್ಗೆ ಗೊತ್ತಿದೆ. ಅಲ್ಲಿ ಸಡನ್ ಆಗಿ ಮಳೆ ಬಂದು ಎಲ್ಲಿಂದ ನೀರು ಬೆಣ್ಣೆತೊರದಲ್ಲಿ ಬರ್ತಾ ಇದೆಯಲ್ಲ, ಅಲ್ಲಿ ಸ್ಲಶಿ ವಾಟರ್ ಬಂದಿರೋದ್ರಿಂದ ಅದು ನೀರು ರಿಸ್ಕ್ ತಗೊಳ್ಬಾರ್ದು ಅಂತ ಅವರು ಪಾಪ ಡೆಫರ್ ಮಾಡಿದ್ದಾರೆ. ಅದೇ ಜಿಮ್ಸ್ ಅಲ್ಲಿ ಆ ಸಮಯದಲ್ಲಿ ಅವರು ಸರ್ಜರಿ ಮಾಡಿದ್ದಾರೆ. ಆಮೇಲೆ ಇನ್ನು ಜಯದೇವದಲ್ಲಿ ಎಲ್ಲ ಹಾಸ್ಪಿಟಲ್ಸ್ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಕ್ಯಾತ್ ಲ್ಯಾಬ್ ರನ್ನಿಂಗ್ ಇತ್ತು, ಅಲ್ಲಿ OPD running ಇತ್ತು, ಅಲ್ಲಿ TMT ಇತ್ತು, ಅಲ್ಲಿ ECG ಮಾಡ್ತಾ ಇದ್ರು, ಅಲ್ಲಿ ಅಲ್ಟ್ರಾಸೌಂಡ್, ಇಕೋ ಕಾರ್ಡಿಯೋಗ್ರಫಿ ಎಲ್ಲ ರೆಡಿ ಇದೆ. ಹಾಸ್ಪಿಟಲ್ ಅಂತೂ ಫುಲ್ ಫಂಕ್ಷನಿಂಗ್ ಇತ್ತಲ್ಲ. ನೋಡಿ, ಅವರು ಓಪನ್ ಹಾರ್ಟ್ ಸರ್ಜರಿ ಪಾಪ ಅವರಿಗೆ ಟೆಕ್ನಿಕಲ್ ಆಗಿ ಪೂರ್ತಿ ಮಾಹಿತಿ ಇರಲ್ಲ, ಅದು ರಿಸ್ಕ್ ತಗೊಳ್ಬಾರ್ದು, ಝೀರೋ ರಿಸ್ಕ್ ತಗೊಳ್ಬೇಕು ಅಂತ 4 ದಿವಸ ಡೆಫರ್ ಮಾಡಿದ್ದಾರೆ. ಯಾಕಂದ್ರೆ ಇವೆಲ್ಲ ಎಲೆಕ್ಟಿವ್ ಸರ್ಜರೀಸ್, ಯಾವ ಎಮರ್ಜೆನ್ಸಿ ಸರ್ಜರೀಸ್ ಅಲ್ಲ ಇವು. This will be all elective surgeries, ಹಾಗಾಗಿ ಡೆಫರ್ ಮಾಡಿದ್ದಾರೆ. ನೋಡಿ, ಜಯದೇವ ಅಂತ ಆಸ್ಪತ್ರೆ ಮೇಲೆ ಇವರು ಜನರಿಗೆ, ಈ ರಾಜ್ಯದ ಜನರಿಗೆ ವಿಶ್ವಾಸ ಇದೆ, ಅಂತದ್ರ ಮೇಲೆ ಇವರು ರಾಜಕೀಯ ಮಾಡಕ್ ಹೋಗ್ಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ ವಿರೋಧ ಪಕ್ಷ ನಾಯಕರಿಗೆ. ಅಲ್ಲಿ ಏನು ಲೋಪ ಏನು ಆಗಿಲ್ಲ. ನೀರ್ ಕೊಡೋದ್ರಲ್ಲಿ ಸಡನ್ ಆಗಿ ಮಳೆ ಬಂದಿದ್ರಿಂದ, ಸ್ಲಶಿ ವಾಟರ್ ಬಂದಿರೋದ್ರಿಂದ ಯಾಕಾಗಿದೆ ಅಂತ ಪತ್ರಕರ್ತರು ಗೊತ್ತಿದೆ. ನಾನೇ ಪರ್ಸನಲಿ ಕೂಡ ವಿಸಿಟ್ ಮಾಡಿದ್ದೀನಿ, ಹಾಗೆ DCನೂ ವಿಸಿಟ್ ಮಾಡಿದ್ದಾರೆ. ಅದಕ್ಕೇನು ತೊಂದರೆ, ಅದಕ್ಕೆ ಜಿಮ್ಸ್ ಅಲ್ಲಿ ಅವರು ಯಾವುದು ಡೆಫರ್ ಮಾಡಿಲ್ಲ. ಇದು ಒಂದು ಅನಿರೀಕ್ಷಿತ ಘಟನೆ. ಏನಂದ್ರೆ ಅಲ್ಲಿ ಬಹಳ ಹೆವಿ ರೇನ್ ಬಂದಿರೋದ್ರಿಂದ ಸ್ಲಶಿ ವಾಟರು ಆ ಏರಿಯಾದಲ್ಲಿ ಅವು ಬಂದಿರಲಿಲ್ಲ. ಫಸ್ಟ್ ಟೈಮ್ ಈ ರೀತಿ ಆಗಿರೋದ್ರಿಂದ ಅದು ಇವರು ರಿಸ್ಕ್ ತಗೊಳ್ಬಾರ್ದು. ನೀರ್ ಸಪ್ಲೈ ಆಗಿಲ್ಲ ಅಂತಲ್ಲ, ನೀರ್ ಸಪ್ಲೈ ಇತ್ತು.
ಮಳೆ ಬರೋದ್ರಿಂದ ಮತ್ತೆ ಹಿಂದಿಂದು ಇನ್ನೊಂದು ನಮಗೆ ಡ್ರಾಟ್, ಬರಗಾಲ ಬೇರೆ ಇತ್ತು, ಸಾಕಷ್ಟು ಹೂಳುಗಳೆಲ್ಲ ಹೂಳು ತುಂಬಿತ್ತು, ಮಣ್ಣು ಎಲ್ಲ ಇದೆ. ಏಕಾಏಕಿ ಎಷ್ಟೊಂದು ನೀರು ಬರೋದ್ರಿಂದ ಎಲ್ಲಾನು ಫ್ಲಶ್ ಔಟ್ ಆಗಿರೋದು. ಆ ನಮ್ಮ ಏನು ಯೂನಿಟ್ ಇದೆ, ಅದಕ್ಕೆ ಕ್ಲೀನಿಂಗ್ ಮಾಡೋಕ್ಕಿಂತ ಕೆಪಾಸಿಟಿಗಿಂತ ಜಾಸ್ತಿ ಫಸ್ಟ್ ಟೈಮು ಇಷ್ಟೊಂದು ನೀರು ಬಂದಿರೋದು. ಇದು ತಾವು ನೋಡಿದಿರ ವಿಡಿಯೋ ಎಲ್ಲ ಹೇಗೆ ಸಪ್ಲೈ ಪ್ರಾಬ್ಲಮ್ ಇರಲಿಲ್ಲ, problem was with the quality of the water. ಅದು ಇದೆ, ನೀವು ವಿಡಿಯೋ ನೋಡಿದ್ರೆ ಮಣ್ಣೀರೇ ಹೊರಗೆ ಬರ್ತದೆ, ಎಲ್ಲ ಮಣ್ಣು ಆಚೆ ಬರ್ತಾ ಇರೋದು. ಈಗ ನಾವು ಅದನ್ನಾನೇ ನಾವು ಸರಬರಾಜು ಮಾಡಿದ್ರೆ ಕಂಟ್ಯಾಮಿನೇಷನ್ ಇನ್ನ ಜಾಸ್ತಿ ಆಗ್ತದೆ. ಆಮೇಲೆ ಫಸ್ಟ್ ನಮ್ದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನು, where it comes to water distribution, ಅದು ಯಾವುದೇ ಕಲುಷಿತ ಇದ್ರು ಫಸ್ಟ್ ಅದು ಸೋರ್ಸ್ ಅನ್ನ ಕಟ್ ಆಫ್ ಮಾಡ್ಬೇಕಂತ. ಸೊ ಅದನ್ನ ನಾವು ಮಾಡಿದೀವಿ, ಅದರಿಂದ ತೊಂದರೆ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪ್ರಕೃತಿಯಾಗಿ ಒಂದು ಇದರಿಂದ ಬೆಳವಣಿಗೆಯಿಂದ ಹೀಗಾಗಿರೋದು ಹೊರತು ನೆಗ್ಲಿಜೆನ್ಸ್ ಇಂದ ಅಂತ ಅಲ್ಲ.
ಸರ್, ಒಬ್ಬ ಅಧಿಕಾರಿ ಸರ್,
ಆಮೇಲೆ ಇದೇ ನೀರನ್ನ ನಾವು ಮಾಡ್ಬೋದು.
ಆಗಿದೆ ಅಂತ ಅದು ಗೊತ್ತಾಗಿಲ್ಲ.
ಅಲ್ಲ, ಮಾನ್ಸೂನ್ ಪ್ರಿಪರೇಷನ್ ಆಗಿಲ್ಲ ಅನ್ಸುತ್ತೆ ಸರ್.
ಸರ್, ಒಬ್ಬ ಅಧಿಕಾರಿ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ನೋಡಿ, ಮಾನ್ಸೂನ್ ಪ್ರಿಪರೇಷನ್ ಆಗಿದೆ.
ಅಲ್ಲ,
ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈಗ ನಮ್ದು ಒಂದು ಎಕ್ಸಾಂಪಲ್ ಒಂದು 100 MLD capacity ಇದೆ ಅಂತ ಹೇಳ್ಕೊಳ್ಳಿ.
ಇದು ಹೇಗೆ?
ಈಗ 110 120 ಬಂದಾಗ ಇದು ಆಗೋದು ಸಹಜ. ಅದು ಯಾವತ್ತೂ ಕೂಡ ನಾವು ಇಷ್ಟು ನೋಡಿರ್ಲಿಲ್ಲ.
ಫ್ಲಡಿಂಗ್ ಆಗಿದೆ.
ಸೊ ಇದು ಒನ್ ಆಫ್ ಇನ್ಸ್ಟೆನ್ಸಸ್ ಅಂತ ನಾವು ಭಾವಿಸ್ತಾ ಇದೀವಿ. ಇವತ್ತು ಕೂಡ ನಾವು ಮಾನ್ಸೂನ್ ಪ್ರಿಪೇರ್ಡ್ನೆಸ್ ಬಗ್ಗೆನೇ ನಾವು ಮೀಟಿಂಗ್ ಮಾಡ್ತಾ ಇರೋದು.
ಈಗ ಆಮೇಲೆ ಅದ್ರಿಂದ ಏನಾದ್ರೂ ಅನ್ಟೋರ್ಡ್ ಈಗ ನೋಡಿ, ಸರ್ಕಾರ ದುಡ್ಡು ಕಲಬುರಗಿಯಲ್ಲಿ ಕಟ್ಟಿದ್ದು, ಕಲಬುರಗಿಯಲ್ಲಿ ಕಟ್ಟಿರೋದು ಕೇಳಿ, ಇಲ್ಲಿ ಕೇಳಿ, ಅದೆಲ್ಲ ಆಯ್ತು ಬಿಡಿ.
ಸೊ ಏನದು ಅವ್ರೇನಾದ್ರೂ ಹೇಳ್ತಾರೆ, ತಂದಿದ್ದು ಯಾರು? ಶರಣ್ ಪ್ರಕಾಶ್ ಅವ್ರು ತಂದಿದ್ದು.
ಯಾವ್ದು ಯಾರು ಸುಮ್ಮನೆ will not go into this. ಅವ್ರಿಗೆ ಏನಾಗಿದೆ, ಮೊಸರಲ್ಲಿ ಕಲ್ಲು ಹುಡುಕ್ತಾ ಇದ್ದಾರೆ. ಅವರಿಗೆ ಸರ್ಕಾರದ ವಿರುದ್ಧ ಏನು ನೋಡಿ, ನಿಮಗೆ ನಗು ಬರ್ಲಿಲ್ವಾ ಅವರೆಲ್ಲ ಬಂದು ನೋಡಿ ಇದಕ್ಕೆ ಈ ಸರ್ಕಸ್ ಮಾಡಿದ್ದಕ್ಕೆ? ನೋಡಿ, they should point out things where it is in the public interest. ಈ ರೀತಿ ಆಗಿದ್ದಕ್ಕೆ I as A minister, ನಾನೇ ಮಿನಿಸ್ಟರ್ ಆಗಿ ಅಲ್ಲಿ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಡೆಪ್ಟಿ ಕಮಿಷನರ್ ವಿಸಿಟ್ ಮಾಡಿದ್ದಾರೆ. ಅಲ್ಲಿ 3 ದಿನದಲ್ಲಿ ಎಲ್ಲ ಆಪರೇಷನ್ಸ್ ರೆಸ್ಟೋರ್ ಆಗಿದೆ. What is the issue? There are many various other issue. ಎಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಅಂಡರ್ಮೈನ್ ಆದಲ್ಲಿ ನೀವು ಹೋಗಿದ್ರೆ you could understood.
ನೋ ಅನ್ಟುವರ್ಡ್ ಇನ್ಸಿಡೆಂಟ್ ಆಗಿದೆ.
ಇದೇನೂ ಇಲ್ಲ, ಅವರಿಗೆ ಬೇರೆ ಏನು ಅವರಿಗೆ ಸಿಗ್ತಾ ಇಲ್ಲ ಸರ್ಕಾರದ ವಿರುದ್ಧ ಅಂತೇಳಿ ಈ ಲೆವೆಲಿಗೆ ಇಳಿದಿದ್ದಾರೆ. ಪರವಾಗಿಲ್ಲ, ಇಷ್ಟಾದ್ರೂ ಮಾಡ್ತಾ ಇದ್ದಾರೆ, ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದಾರೆ. ಅದು ನಮ್ಗೆ ಏನು ಅಭ್ಯಂತರ ಇಲ್ಲ. ಅವ್ರು ಏನೇನು ಸಲಹೆ ಕೊಡ್ತಾರೆ ಸರ್ಕಾರ ಪರಿಶೀಲಿಸ್ತದೆ. ಆಮೇಲೆ ಏನು ಸೂಕ್ತ ಕ್ರಮ ಕೈಗೊಳ್ಬೇಕು ಕೈಗೊಳ್ಳುತ್ತೆ.
ಈಗ ಒಂದು ವಿಚಾರ ಸರ್, ಲಕ್ಷ ಖರ್ಚು ಮಾಡಿದ್ರೆ ಬೇರೆ ನೀರ್ ತಂದು ಇದು ಮಾಡ್ಬೋದು.
ನೋಡಿ, it is not the issue.
ಅಂದ್ರೆ 3 ದಿನ ಯಾಕೆ ಸ್ಥಗಿತ ಮಾಡುವಂತ ನಿರ್ಧಾರಕ್ಕೆ ಬಂದ್ರು ಅನ್ನೋದು.
ಈಗ what is the issue? ನಾವು ಯಾರಾದ್ರೂ ಕಂಪ್ಲೇಂಟ್ ಮಾಡಿದಾರಾ?
ಜಸ್ಟ್ 20 ಲಕ್ಷ ಖರ್ಚು ಮಾಡಕ್ ಆಗಲ್ವಾ ಅಂತ.
ಯಾರಾದ್ರೂ ಕಂಪ್ಲೇಂಟ್ ಮಾಡಿದಾರಾ? ನೋಡಿ, these are all elective surgeries, these are not emergencies. ನೀವು ಹೇಳ್ದಂಗೆ ಯಾವಾಗ ಸಾಧ್ಯ ಇತ್ತಂದ್ರೆ, if it was an emergency surgery, would have spent anything ಮಾಡ್ತಿದ್ವಿ ನಾವು. ಇದು ಎಲೆಕ್ಟಿವ್ ಸರ್ಜರೀಸ್ ಇದೆ, ರಿಸ್ಕ್ ತಗೊಳ್ಬಾರ್ದು. ಪೇಷಂಟಿನ ಒಂದು ಹಿತದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಇದು. ಅವ್ರಿಗೆ ಅರ್ಥ ಆಗಲ್ಲ ಅದು. See, he's not a doctor, I am a doctor, I'm telling you. ಅವರು ಅಲ್ಲಿ ಡಾಕ್ಟರ್ಸ್ ಏನು ಡಿಸಿಷನ್ ತೊಗೊಂಡಿದ್ದಾರೆ, ಪಬ್ಲಿಕ್ ಇಂಟ್ರೆಸ್ಟಲ್ಲಿ ತೊಗೊಂಡಿದ್ದಾರೆ. ನೀವು ಅರ್ಜೆಂಟ್ ಆಗಿ ಮಾಡಬೇಕಾಗಿತ್ತು ಅಂದ್ರೆ ಎಮರ್ಜೆನ್ಸಿ ಇತ್ತ ಅದು?
ಅಲ್ಲ, ಫಸ್ಟ್ ಟೈಮ್ ಸರ್ ವಾರ್ಡ್ಗಳಲ್ಲಿ ಬ್ಯಾರಲ್ಗಳು ಇದ್ವು ಸರ್.
ಅವರು ಹೇಳ್ತಾ ಇರೋದ್ರಲ್ಲಿ ಏನೂ ಹುರುಳಿಲ್ಲ ಅವರಲ್ಲಿ.
ಅಲ್ಲ, ಫಸ್ಟ್ ಟೈಮ್ ಇನ್ ವಾರ್ಡ್ ನಲ್ಲಿ ಬ್ಯಾರಲ್ಗಳಲ್ಲಿ ನೀರು ತುಂಬಿಟ್ಟಿದ್ರು sir hospital.
What is wrong with that?
ಅಲ್ಲ, ಅಂದ್ರೆ ಪ್ರಿಕಾಷನ್ಸ್ ಇರ್ಲಿಲ್ಲ ಅಂತಾನೆ
Precautions ಅಂದ್ರೆ ನೀ ಸ್ಲಶಿ ನೀರು ನಮ್ಮ ಸಿಸ್ಟಮ್ ಅಲ್ಲಿ ಸ್ಲಶಿ ನೀರು ಯಾವ ಕನಸು ಬೀಳ್ತಿರ್ತದ?
ಅಲ್ಲ ಸರ್, ಬರುತ್ತೆ ಅಂತ ಗೊತ್ತಲ್ಲ. ಅಲ್ಲ ಸರ್, ಮಾನ್ಸೂನ್ ಸರ್.
ಅಲ್ಲ, ಬಂದಾಗಂತೂ ಕ್ಲೀನ್ ಮಾಡ್ಕೊಂಡು ವಾಟರ್ ಟ್ಯಾಂಕ್
ಮಾನ್ಸೂನ್ ಅಲ್ಲ ನೋಡಿ,
ಅಲ್ಲ,
ಇಲ್ಲ ಇಲ್ಲ,
ಎವ್ರಿ ಮಾನ್ಸೂನ್ ಕೇಳಿ, ಎವ್ರಿ ನೀವು ಹೇಳೋದು ಯಾವಾಗ ಸಾಧ್ಯ ಇದೆ ಅಂದ್ರೆ ಎವ್ರಿ ಮಾನ್ಸೂನ್ ಅಲ್ಲಿ ಈಗ ಆಗ್ತಾ ಇತ್ತು.
ಮಾನ್ಸೂನ್ ಸರ್, ಮಳೆ ಆಗಿದೆ, 3 ದಿನ ಮಳೆ ಬಂದಿದೆ ಅಂತ ಹೇಳಿದ್ರು.
This is a special case. Over ಜಾಸ್ತಿ ಮಳೆ ಆಗಿರೋದ್ರಿಂದ, ಸ್ಲಶಿ ನೀರು ಬಂದಿರೋದ್ರಿಂದ ಯಾರು ಆಂಟಿಸಿಪೇಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಆಗಿದೆ. ಅದಕ್ಕಾಗಿ ಪಾಪ ಅವರು ಬ್ಯಾರಲಲ್ಲೂ ಇಟ್ಟಿದ್ದಾರೆ, ಸಮ್ಹೌ ಟ್ಯಾಂಕರ್ ಇಂದು ತಗೊಂಡಿದ್ದಾರೆ.
ಕರೆಕ್ಟಿವ್ ಮೆಷರ್ಸ್.
ಜನರ ಸಮಸ್ಯೆ ಆಗದಂಗೆ ನೋಡ್ಕೊಂಡಿದ್ದಾರೆ. They should be happy and they should appreciate it.